ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಿಜೆಪಿ ಹಾಗೂ ಜಾತ್ಯತೀತ ಜನತಾದಳದ ಎಲ್ಲ ಮುಖಂಡರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ರವರೇ ಹಾಗೂ ಈ ಸಮಾರಂಭದ ಕೇಂದ್ರ ಬಿಂದುಗಳು ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು ಆಗಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿ ಎಂ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ನನ್ನ ಸ್ನೇಹಿತರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರೇ, ಇವತ್ತಿನ ದಿನ ಏನ್ ಚುನಾವಣೆ ಪ್ರಚಾರ ನಡೀತಾ ಇದೆ, ಬೆಳಗ್ಗೆ ಸಹ ಒಂದು ಚುನಾವಣೆ ಪ್ರಚಾರ ನಿಮ್ಮ ಊರಲ್ಲಿ ನಡೆದಿದೆ ಕಾಂಗ್ರೆಸ್ ಪಕ್ಷದ ವತಿಯಿಂದ. ಬಹುಶಃ ಅವ್ರಿಗೂ ಗೊತ್ತು, ಇದುವರೆಗೂ ಸಹ ಅವ್ರ ಪಕ್ಷದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರ ಪ್ರಧಾನಮಂತ್ರಿ ಆಗಿರುವಂತ ಯೋಗ್ಯತೆ ಇರುವಂತ ವ್ಯಕ್ತಿನೇ ಇಲ್ಲ ಆ ಪಕ್ಷದಲ್ಲಿ. ಅವ್ರಿಗೂ ಮತ ಬೇಕು ಅಂತ ಕೇಳ್ತಾರೆ. ಒಂದೇ ಒಂದು ಮಾತು ಕೇಳ್ತೀನಿ, ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿ, ಅದೊಂದೇಳಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಅವರು ಅಂತ. ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿನೇ ಇಲ್ಲ, ಅವ್ರಿಗೆ ಮತ ಕೊಡ್ಬೇಕು ನಾವು, ಅವ್ರನ್ನ ಗೆಲ್ಸ್ಬೇಕು ನಾವು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇರ್ತಾರೆ. ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಬೇರೆ ಸಬ್ಜೆಕ್ಟೇ ಇಲ್ಲ. ಮೋದಿ ಅವ್ರ ಬಗ್ಗೆ ಕೆಟ್ಟವರು ಅಂತ ಹೇಳೋದಕ್ಕೆ ಒಂದೂ ಇಲ್ಲ, ಅವ್ರ ಹತ್ರ ಏನು ವಿಷಯನೇ ಇಲ್ಲ. ಅದ್ರ ಬಗ್ಗೆ ಒಬ್ರು ಬೆರಳು ತೋರಿಸ್ಕೊಂತ ರೀತಿಯಲ್ಲಿ ಯಾವ ಒಂದು ರೀತಿಯಲ್ಲೂ ನಡ್ಕೊಂಡಿಲ್ಲ. ಅಂತ ಒಬ್ಬ ವ್ಯಕ್ತಿಗೆ ನಮ್ಮ ಹಿರಿಯರಾದಂತ ಕೆ ವಿ ಶಂಕರಪ್ಪನವ್ರು ಹೇಳ್ದಂಗೆ ಇಡೀ ವಿಶ್ವ ಒಪ್ಕೊಂಡಿದೆ ಆತನ್ನ ಒಬ್ಬ ನಾಯಕ ಅಂತ. ಈ ಬೆರಳೆಣಿಕೆ ಎಷ್ಟು ಜನ ಕಾಂಗ್ರೆಸ್ ನಾಯಕರು ಒಪ್ಕೊಳ್ಳದೆ ಎಷ್ಟು ಒಪ್ಕೊಳ್ಳದೆ ಇದ್ರೆ ಏನು, ವಿಶ್ವನೇ ಒಪ್ಕೊಂಡಿದೆ. ಒಂದು ವಿಷಯ ಅಂತೂ ಸತ್ಯ ಒಪ್ಕೊಳ್ತೀನಿ, ಅವ್ರಿಗೂ ಗೊತ್ತು ಕಾಂಗ್ರೆಸ್ ಅಭ್ಯರ್ಥಿ ಕೋಲಾರ ಜಿಲ್ಲೆಯಲ್ಲಿ ಗೆಲ್ಲೋದಿಲ್ಲ ಅಂತ. ಅಟ್ಲೀಸ್ಟ್ ಒಂದು ಮತಗಳಾದ್ರೂ ತಗೊಂಡು ನಮ್ದು ಅಷ್ಟು ಮತ ಇದೆ ಅಂತ ತೋರ್ಸೋಣ ಅಂತ ಬಂದಿದ್ದಾರೆ ಹೊರತು ಗೆಲ್ತಾರೆ ಗೆಲ್ಲೋದಿಲ್ಲ ಅಂತ ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು. ಜನ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ, ಈ ಸಮಾಜ ಉಳಿಬೇಕು ಅಂತ ಹೇಳಿದ್ರೆ ಮೋದಿ ಒಬ್ಬರಿಂದಾನೇ ಸಾಧ್ಯ ಅನ್ನೋದನ್ನು ತೀರ್ಮಾನ ತಗೊಂಡಿದ್ದಾರೆ ಈಗಾಗಲೇ. ಇಂಥ ಸಮಯದಲ್ಲಿ, ಇಂಥ ಒಂದು ಕಾಲದಲ್ಲಿ ಸಹ ಬಹುಶಃ ಸುಮಾರು ರಾಜಕೀಯ ಒಂದು ತಜ್ಞರು ಈಗಾಗಲೇ ಅವರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಯಾರೋ ಹೇಳ್ತೀರ, ಯಾರೋ ಪಿ ಕೆ ಅಂತ ಹೇಳ್ತಾರಲ್ಲ, ಯಾರು ಪ್ರಶಾಂತ್ ಕಿಶೋರ್ ಅಂತ ಅವ್ರ ಮಾರ್ಗದರ್ಶನದಲ್ಲೇ ಅವ್ರು ಕಾಂಗ್ರೆಸ್ ಅವ್ರು ಚುನಾವಣೆ ನಡೆಸ್ತಾ ಇರೋದು. ಅವರು ಹೇಳಿದ್ದಾರೆ ಈಗಾಗಲೇ ಚುನಾವಣೆ ಮುಗಿದೋಗಿದೆ. ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿ ಅವರು ಮುನ್ನೂ ಮುನ್ನೂರ ಐವತ್ತು ಸೀಟ್ಗಳ ಮೇಲೆ ಗೆದ್ದರು ಗೆಲ್ತಾರೆ. ಬಿಜೆಪಿ ಪಕ್ಷಕ್ಕೆ ಮುನ್ನೂರ ಐವತ್ತು ಸೀಟು ಬರ್ತದೆ, ಎನ್ ಡಿ ಎ ಪಕ್ಷಕ್ಕೆ ನಾನೂರು ಸೀಟ್ ಮೇಲೆ ಬರ್ತದೆ. ಕಾಂಗ್ರೆಸ್ ಪಕ್ಷದ ನಿದ್ದೆ ಮಾಡ್ತಾ ಇದ್ದಾರೆ. ಅವರು ಎರಡು ವರ್ಷದಿಂದ ಚುನಾವಣೆ ಮುಗಿಸಿದ್ದಾರೆ. ನೀವು ನಿದ್ದೆ ಮಾಡ್ಕೊಂಡಿದ್ದೀರಿ, ನಿಮ್ ಕೈಯಲ್ಲಿ ಆಗೋದಿಲ್ಲ, ಮೋದಿಯನ್ನು ನೀವು ಸೋಲ್ಸಕ್ಕೆ ನಿಮ್ ಜನ್ಮದಲ್ಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅವ್ರಿಗೆ ಅವ್ರಿಗೆ ಒಂದು ಸಾರ್ವ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರನ ನಾಡಿ ಬಿಡಿತವನ್ನ ನಡೆದಿರ್ತಕ್ಕಂಥ ಒಬ್ಬ ಪ್ರಶಾಂತ್ ಕಿಶೋರ್ ಆತನ ಕಾಂಗ್ರೆಸ್ನ ಏಜೆಂಟ್. ಆತನ ಹೇಳಿರ್ತಕ್ಕಂಥ ಮಾತು ಆತನ ಗೊತ್ತು ದೇಶದಲ್ಲಿ ಏನೇನಾಗ್ತಿದೆ, ಏನು ಎನ್ ಡಿ ಎ ಒಕ್ಕೂಟದವರು ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳಿಗೆ ಯಾವ ರೀತಿ ಒಂದು ನೋವಾಗುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಈ ದೇಶದಲ್ಲಿ ಬಹುಸಂಖ್ಯಾತರ ತೀರ್ಮಾನ ತಗೊಂಡಿರೋದಾಗಿದೆ. ಈ ದೇಶ ಆಳೋದಕ್ಕೆ ಯೋಗ್ಯತೆ ಇರ್ತಕ್ಕಂಥ ನಾಯಕರಿದ್ದಾರೆ ಅದು ನರೇಂದ್ರ ಮೋದಿ ಅವರು. ಎನ್ ಡಿ ಎ ಪಕ್ಷ ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಅದರ ಪ್ರಕಾರ ಮತ ಚಲಾವಣೆ ಮಾಡ್ತಾರೆ. ನೀವು ಸಾವಿರಾರು ಕೋಟಿ ಕೊಡಿ, ನೀವೇನೇ ಸ್ಕೀಮ್ಗಳು ಕೊಡಿ, ನೀವು ಏನು ಕೊಟ್ರ ಜನ ನಿಮ್ಮನ್ನು ನಂಬೋದಿಲ್ಲ. ಅಭ್ಯರ್ಥಿಯೊಬ್ಬರು ಮಾತಾಡ್ತಾ ಇದ್ರು ಇಲ್ಲಿ, ನರೇಂದ್ರ ಈ ಸಾರಿ ಏನಾದ್ರು ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ ಅವ್ರಿಗೇನಾದ್ರು ಮುನ್ನೂರು ಸೀಟ್ ಬಂದ್ಬಿಟ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಈಗಿರೋದು ಕೂಡ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತು ಸೀಟ್ ಇದೆ ಬಿಜೆಪಿ ಕೈಯಲ್ಲಿ. ಈ ಐದು ವರ್ಷದಲ್ಲಿ ಯಾಕೆ ಮಾಡ್ಲಿಲ್ಲ ಅವರು? ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಈ ಅಪಪ್ರಚಾರಗಳಿಗೆ ಯಾರು ತಲೆ ಕಿವಿ ಕೊಡ್ತಾ ಇಲ್ಲ, ನಿಮ್ಮ ಅಪಪ್ರಚಾರ ಯಾರು ನಂಬುತ್ತಾ ಇಲ್ಲ. ಏನೋ ಹೇಳ್ತಾ ಇದ್ರಂತೆ, ದೇವಸ್ಥಾನಗಳೊಳಗೆ ಕೆಲವೇ ಸಮುದಾಯದವ್ರು ಹೋಗ್ತಾ ಇದ್ರು. ಏನಾದ್ರೂ ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ ದೇವಸ್ಥಾನಕ್ಕೆ ಯಾರನ್ನೂ ಬಿಡೋದಿಲ್ವಂತೆ. ಇವ್ರು ಮಾತಾಡೋ ಮಾತುಗಳು. ಇನ್ ಓಟ್ ಕೇಳಕ್ ಬಂದವನ ಇಲ್ಲ ದೇಶದಲ್ಲಿ ಬೆಂಕಿ ಇಡಕ್ ಬಂದಿದ್ದಾನ ನಮ್ಮ ಜಿಲ್ಲೆಗೆ ಅರ್ಥ ಆಗ್ತಾ ಇಲ್ಲ ಈ ವ್ಯಕ್ತಿಯನ್ನ. ಇಂಥ ವ್ಯಕ್ತಿಯನ್ನ ಏನಾದ್ರೂ ನಾವು ಗೆಲ್ಸ್ಬಿಟ್ರೆ ಈಗ ಏನು ನಾವು ಅಣ್ಣ ತಮ್ಮಂದ್ರಾಗಿ ಬದುಕ್ತಾ ಇದೀವಿ, ಒಂದು ತಾಯಿ ಮಕ್ಕಳ ತರ ನಾವು ಬದುಕ್ತಾ ಇದೀವಿ, ನಾವು ಹಿಂದೂಗಳಾಗಿ ಬದುಕ್ತಾ ಇದೀವಿ, ನಮ್ಗೆ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿನೇನಾದ್ರೂ ನಾವು ಗೆಲ್ಸಿದ್ರೆ ಈ ಜಿಲ್ಲೆಯಲ್ಲಿ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿಗಳಿವ್ರು. ಇವ್ರು ಹೇಳ್ತಾರೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹತ್ರ ಸಾಮಾಜಿಕ ನ್ಯಾಯ? ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದಂತ ಸಮಯದಲ್ಲಿ ಹನ್ನೊಂದು ದಿವಸ ಉಪವಾಸ ಮಾಡಿದ್ರು. ಆ ಉಪವಾಸದಲ್ಲಿ ಆತ ದೇವರ ಪ್ರತಿಷ್ಠಾಪನೆಗೆ ಹೋದ್ರೆ ಆತ್ಮೊಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರತಕ್ಕಂಥವನೇ, ಒಂದು ಕೆಳಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೇ. ಆದ್ರೆ ಘನತೆ ಇರ್ತಕ್ಕಂಥ ವ್ಯಕ್ತಿ, ಜಾತಿಯಲ್ಲಿ ಬರಲ್ಲ ಘನತೆ, ನಡ್ಕೊಳ್ಳಂತ ನಡವಳಿಕೆಯಲ್ಲಿ ಬರ್ತದ ಘನತೆ. ಯಾರು ಅರ್ಜಿ ಹಾಕೊಂಡು ನಾವಿಂತ ಜಾತಿಯಲ್ಲಿ ಹುಟ್ಟಿಸ್ಕೊಡಿ ದೇವ್ರ ಕೇಳಿ ನಾವು ಜಾತಿಯಲ್ಲಿ ಹುಟ್ಟಿಲ್ಲ. ಇಲ್ಲಿ ಹುಟ್ಟಿದ ಮೇಲೆ ನಮ್ ಜಾತಿಗಳು ಬಂದಿದೆ. ನಾವ್ ಎಲ್ಲಿ ತನಕ ಜಾತಿಗಳು ತಿಟ್ಕೊಂಡು ಹೋಗ್ತೀವೋ ಅಲ್ಲಿ ತನಕ ನಮ್ಮ ಹಿಂದೂ ಧರ್ಮ ಉಳಿಸೋಕ್ ಆಗೋದಿಲ್ಲ. ದಯವಿಟ್ಟು ಜಾತಿಗಳನ್ನ ಬಂದ್ಬಿಡಿದೆ.
ಏನ್ ಮಾಡಕ್ಕಾಗಲ್ಲ. ಅಲ್ಲಿ ಎಲ್ಲಿ ತನಕ ಇಟ್ಕೋಬೇಕಂದ್ರೆ ಕೊಟ್ಟು ತಗೊಳ್ಳೋ ತನಕ ಇಟ್ಕೋಬೇಕಷ್ಟೇ. ಒಗ್ಗಟ್ಟು ಅನ್ನೋ ವಿಷಯ ಬಂದಾಗ, ದೇಶ ಅನ್ನೋ ಬಂದ ವಿಷಯ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ತರ ಇರ್ಬೇಕು. ಅಲ್ಲಿದ್ದೇನೆ ದೇಶ ಉಳಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಹನ್ನೊಂದು ದಿವಸ ಉಪವಾಸವಿದ್ದು ದೇವಸ್ಥಾನ ದೇವ್ರ ಪ್ರತಿಷ್ಠಾಪನೆ ದೇವ್ರ ಗುಡಿಗೆ ಹೋದ್ರೆ ಕಾಂಗ್ರೆಸ್ ಹಿರಿಯ ನಾಯಕರು ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ದೇವಸ್ಥಾನದಲ್ಲಿ ಅಲ್ಲಿ ನಿಜವಾದ ಬ್ರಾಹ್ಮಣರೇ ಇದ್ದಿದ್ರೆ ನರೇಂದ್ರ ಮೋದಿಯನ್ನ ಗರ್ಭಗುಡಿಗೆ ಯಾಕೆ ಬಿಟ್ರು ಅಂತ ಕೇಳ್ತಾನೆ. ಆ ಮುಟ್ಟಾಳ ಅವ್ರೇ, ಅವರ ರಾಜಕೀಯ ಹಿರಿಯ ನಾಯಕ. ನಾವು ದೇವಸ್ಥಾನದೊಳಗೆ ಹೋಗ್ಬಾರ್ದ, ಹಿಂದೂ ವರ್ಗದವರು, ನಾವು ದಲಿತರ ದೇವಸ್ಥಾನದೊಳಗೆ ಹೋಗ್ಬಾರ್ದ. ಈ ಕಾಂಗ್ರೆಸ್ ನಾಯಕರು ಹೇಳ್ತಕ್ಕಂಥ ಮಾತು ಇದು. ಇವರು ದಲಿತರನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರು ಇವ್ರು ಹೇಳ್ತಾರೆ ಸಂವಿಧಾನ ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಸಂವಿಧಾನವನ್ನು ನಾಶ ಮಾಡ್ತಾ ಇರೋರು, ದಲಿತರನ್ನ ಓಟ್ಗೋಸ್ಕರ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದೆಯಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವ್ರಿಗೀಗಾಗಲೇ ಗೊತ್ತಾಗಿದೆ ಕಾಂಗ್ರೆಸ್ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವ್ರಿಗೆ ಏನ್ ಬಿಜೆಪಿ ಜೆಡಿಎಸ್ ಯಾವಾಗ ಒಂದಾಯ್ತೋ ಮುಂದಿನ ದಿನದಲ್ಲಿ ನಮಗೆ ರಾಜಕೀಯ ಭವಿಷ್ಯ ಇಲ್ಲ, ನಾವು ಯಾವುದೇ ಸ್ಥಾನದಲ್ಲೂ ನಾವು ಗೆಲ್ಲಕ್ಕಾಗೋದಿಲ್ಲ, ರಾಜ್ಯದಲ್ಲೂ ಇಲ್ಲ ಕೇಂದ್ರದಲ್ಲೂ ಇಲ್ಲ. ನಾವು ಎಷ್ಟು ದಿವಸ ಆಗ್ತೀವೋ ಅಷ್ಟು ದಿವಸ ಸಾಕು, ನಮ್ಗೆ ಎಷ್ಟು ದಿವಸ ಮುಖ್ಯಮಂತ್ರಿ ಪದವಿ ಕೊಡ್ತೀರ ಕೊಡಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬಲ್ಲದರ ರಾಜಕೀಯಗಳು ಮಾಡ್ತಾ ಇದ್ದಾರೆ. ಸುಮಾರು ಸಿದ್ದರಾಮಯ್ಯ ಅವರು ನನಗಿದೇ ಕೊನೆ ಚುನಾವಣೆ, ನಾನು ಮುಂದೆ ಚುನಾವಣೆ ನಿಲ್ಲೋದಿಲ್ಲ, ನನ್ನ ಕಡೆ ತನಕ ನಾನು ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡಿ, ಮುಂದೆ ಕಾಂಗ್ರೆಸ್ ಸರ್ಕಾರ ಬರೋದೇ ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನ ಮಾಡ್ಕೊಂಡ್ಬಿಟ್ಟವ್ರೆ. ಯಾವಾಗ ಜೆಡಿಎಸ್ ಬಿಜೆಪಿ ರಾಜ್ಯದಲ್ಲಿ ಅಲಯನ್ಸ್ ಆಗಿದೆ, ಇನ್ನ ಪ್ರಯೋಗ ಇದೊಂದೇ ಸಮ್ಮಿಶ್ರ ಸರ್ಕಾರ ಒಂದೇ ರಾಜ್ಯದಲ್ಲಿ ಇರ್ತದೆ ಹೊರತು ಕೇಂದ್ರದಲ್ಲಿ ಮುನ್ನೂರ ಐವತ್ತು ನಾನೂರು ಸೀಟ್ ಇದ್ದಂತ ಕಾಂಗ್ರೆಸ್ ಪಕ್ಷಕ್ಕೆ ಮೋದಿ ಒಂದು ಹೆಜ್ಜೆ ಇಡೋಷ್ಟೊಳಗೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗಿದೆ. ಇಪ್ಪತ್ತರಿಂದ ಮೂವತ್ತು ಸೀಟಿಗೆ ಬಂದಿದ್ದಾರೆ. ಬಹುಶಃ ಆ ಸೀಟ್ ಕೂಡ ಈ ಸರಿ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ. ಆ ಇರೋ ಸೀಟ್ ಆದ್ರೂ ಉಳಿಸ್ಕೊಳ್ಳೋಣ, ನಮ್ಮ ರಾಜ್ಯದಲ್ಲಿ ಒಂದು ಲಾಸ್ಟ್ ಟೈಮ್ ಒಂದು ಸೀಟ್ ಬಂದಿದೆ, ಈಗ ಒಂದು ಎರಡು ಮೂರು ಸೀಟ್ ಆದ್ರೂ ಅದಕ್ಕೆ ಆಡ್ ಮಾಡಿಬಿಟ್ಟು ನಮ್ಮ ಸರ್ಕಾರ ಇದೆ ತೋರ್ಸ್ಕೊಂಡು ಹೋಗ್ತಾ ಇದ್ರೆ ಹೊರತು ಅವ್ರಿಗೂ ಗೊತ್ತು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರಕ್ಕಾಗಲ್ಲ, ಅವ್ರು ಬರೋದಿಲ್ಲ. ಇವತ್ತು ಪೇಪರಲ್ಲಿ ನೋಡ್ಬೇಕಾಗಿದ್ದವು ಎಲ್ಲ ಪೇಪರ್ಗಳಲ್ಲೂ ಫ್ರಂಟ್ ಲೈನ್ ಅಲ್ಲಿ ಇದೆ ಏನು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್. ನಮ್ಮ ಸರ್ಕಾರ ಏನಾದ್ರು ಬಂದ್ಬಿಟ್ರೆ ಲಕ್ಷ ಲಕ್ಷಗಳಿಗೆ ಕೋಟಿಗಳು ಕೋಟಿಗಳಿಗೆ ಜನರು ಹಂಚ್ಬಿಡ್ತೀವಿ ಅಂತ. ನಿಮ್ ಸರ್ಕಾರ ಬರೋದಿಲ್ಲ ನಿಮ್ಗೂ ಗೊತ್ತು, ನಮಗೂ ಗೊತ್ತು. ನಾವೇನು ಯಾಮಾರಿಲ್ಲ, ನೀವು ಯಾಮಾರಿಲ್ಲ. ನೀವು ನಮ್ಮನ್ನ ಯಾಮಾರ್ಸಕ್ ಬರ್ತಾ ಇದೀವಿ. ನಾವ್ ಯಾಮಾರಕ್ಕೆ ಯಾರು ಸಿಕ್ಕರೆ ಎಲ್ಲ ಬುದ್ಧಿವಂತರ ಇದಾವ್ರಿಗೆ, ಎಲ್ಲರೂ ಬುದ್ಧಿವಂತರಿದಾವೆ. ಈ ಸರ್ಕಾರ ಬರೋದು ಇಲ್ಲ, ನಮ್ಗೆ ಈ ಸ್ಕೀಮ್ಗಳು ಕೊಡೋದು ಇಲ್ಲ ಅಂತ ಹೇಳಿ ಗೊತ್ತು. ಇವೆಲ್ಲ ಸುಳ್ಳು ಭರವಸೆಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ದೇಶದಲ್ಲಿ ನಮ್ಗೆ, ಈ ಪ್ರಪಂಚದಲ್ಲಿ ನಮ್ಗಿರೋದು ಒಂದೇ ಒಂದು ರಾಷ್ಟ್ರ, ಹಿಂದೂ ರಾಷ್ಟ್ರ, ಅದು ಭಾರತ ರಾಷ್ಟ್ರ, ಭಾರತ. ಇಲ್ಲಿ ನಮಗೆ ನೆಮ್ಮದಿ ಇಲ್ಲ. ರಾಮ ಮಂದಿರ ಒಂದು ನಿರ್ಮಾಣ ಮಾಡ್ಕೊಳ್ಳಕ್ಕೆ ಐನೂರ ಅರವತ್ತು ವರ್ಷ ಬೇಕಾಗಿತ್ತು ನಮ್ಮ ಹಿಂದೂ ಸಂಪ್ರದಾಯ ಸಮುದಾಯಕ್ಕೆ.
ಕಾಂಗ್ರೆಸ್ ಸರ್ಕಾರದವರು ಯಾಕೆ ಕೆಲಸ ಮಾಡಕ್ಕಾಗ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಕೆಲಸ? ಯಾರು ತಲೆ ಬರ್ಕೊಂಡಿದ್ದೀರಿ ನೀವು? ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ನ ನಾವು ಮತ್ತೆ ತರ್ತೀವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತೀವಿ. ನಿಮ್ಮಪ್ಪನ ಕೈಯಲ್ಲಿ ತರಕ್ಕಾಗೋದಿಲ್ಲ. ಮೋದಿ ಬದುಕಿರೋರ್ಗು, ನಾವು ಹಿಂದೂಗಳು ಬದುಕಿರೋ ತನಕ ಈ ಜಮ್ಮು ಕಾಶ್ಮೀರ ನಮ್ದು, ನಮ್ಮ ಭಾರತ ದೇಶದ, ನಮ್ಮ ಭಾರತದ, ನಮ್ಮ ಹಿಂದೂಗಳು ಅಂತ ಹೇಳೋದಕ್ಕೆ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಅವ್ರ ಕೈಯಲ್ಲಿ ತಾಕತ್ತು ಇಲ್ಲ, ಅವ್ರ ಕೈಯಲ್ಲಿ ಆಗೋದು ಇಲ್ಲ. ನೀವು ಮತ ಕೇಳಿ ಮತಕ್ಕೆ ಒಪ್ಕೊಡ್ತೀವಿ, ಜಾತಿಗಳ ಬಗ್ಗೆ ಧರ್ಮದ ಬಗ್ಗೆ ನೀವು ಬೆಂಕಿ ಇಡಕ್ ಬರಬೇಡಿ. ಸನಾತನ ಧರ್ಮದ ಬಗ್ಗೆ ಹೇಳ್ತಾರೆ, ಸನಾತನ ಧರ್ಮ ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ. ಹಿಂದೂ ಧರ್ಮ ನಿರ್ಮೂಲ, ಸನಾತನ ಧರ್ಮ ಅಂದ್ರೆ ಯಾವುದು? ಹಿಂದೂ ಧರ್ಮ. ಹಿಂದೂ ಧರ್ಮವನ್ನು ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ ಈ ಕಾಂಗ್ರೆಸ್ ಒಕ್ಕೂಟದ ಪಕ್ಷದವರು. ಇವ್ರಿಗೆ ನಮ್ಮ ಮತ ಬೇಕು. ಇವ್ರಿಗೆ ಬೇಕಾಗಿರೋದೊಂದೇ, ಇವರಿಗೆ ಒಂದು ಯಾವುದೋ ಒಂದು ಸಮುದಾಯವನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಈ ಹಿಂದೂ ಸಮುದಾಯನ ನೆಗ್ಲೆಕ್ಟ್ ಮಾಡಿದ್ರು. ಸಾವಿರ ನೂರಾರು ವರ್ಷಗಳ ರಾಜ್ಯಭಾರ ಮಾಡಿರ್ತಕ್ಕಂಥ ಒಂದು ಪಕ್ಷಕ್ಕೆ ಪ್ರತಿಯೊಂದು ರಾಜ್ಯದಲ್ಲಿ ನಮಗೊಂದು ಎರಡು ಸೀಟ್ ಕೊಡಿ, ನಮ್ಗೆ ಮೂರು ಸೀಟ್ ಕೊಡಿ ಅಂತ ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಈ ಕಾಂಗ್ರೆಸ್ ಪಕ್ಷಕ್ಕೆ. ಈಗ ವೇದಿಕೆ ಮೇಲಿದ್ರು, ಬೆಳಗ್ಗೆ ನಡೆದಂತ ಸಭೆಯಲ್ಲಿ ಅನೇಕ ಜನ ವೇದಿಕೆ ಮೇಲಿದ್ರು. ನಮ್ಮ ಆಲಂಗ ಶಿವಣ್ಣ ಅವರು ಮಾತಾಡ್ತಾ ಇದ್ರು, ಟಿವಿಗಳು ನೋಡಬೇಡಿ, ಟಿವಿಗಳು ನೋಡ್ಬಿಟ್ರೆ ನೀವು ಮೋದಿಗೆ ಓಟ್ ಹಾಕ್ಬಿಡ್ತೀರಾ. ಯಾಕೆ ಗೊತ್ತಾ? ದೇಶ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಏನ್ ಉದ್ಧಾರ ಆಗ್ತಾ ಇದೆ ನಿಮ್ಗೆಲ್ರಿಗೂ ಗೊತ್ತಾಗ್ಬಿಡ್ತದೆ. ಟಿವಿಗಳು ನೋಡಬೇಡಿ. ಶಿವಣ್ಣವರು ನಮ್ಮ ಪಕ್ಷದವರೇ, ಕಳೆದ ಬಾರಿ ಚುನಾವಣೆ ಮೋದಿಯಿಂದಾನೇ ಈ ದೇಶ ಉಳಿತದೆ ಅಂತ ಹೇಳಿರ್ತಕ್ಕಂಥ ನಮ್ಮ ಶಿವಣ್ಣನವರು ಈಗ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಬಿಜೆಪಿ ಪಕ್ಷಕ್ಕೆ ವೋಟ್ ಮಾಡ್ತಾರೆ, ಅವರು ಹಿಂದೂಗಳಂತ ಹೇಳೋದು ನನಗೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮಾತೆಯರು ತಿಳ್ಕೊಳ್ಳಿ, ನಾವು ನಮ್ಮ ಮಕ್ಕಳು ನೆಮ್ಮದಿಯಾಗಿ ಈ ದೇಶದಲ್ಲಿ ಬದುಕಬೇಕಂದ್ರೆ ಬಿಜೆಪಿ ಸರ್ಕಾರ ಇರಬೇಕು, ಎನ್ ಡಿ ಎ ಸರ್ಕಾರ ಇರಬೇಕು. ರಾಜ್ಯದಲ್ಲಿ ಕೂಡ ಸಮ್ಮಿಶ್ರ ಸರ್ಕಾರ ಇನ್ನು ಕೆಲವೇ ತಿಂಗಳಲ್ಲಿ ರಾಜಕೀಯದಲ್ಲಿ ನಮ್ಮ ರಾಜ್ಯದಲ್ಲಿ ಬದಲಾವಣೆ ಆಗ್ತದೆ, ಸಮ್ಮಿಶ್ರ ಸರ್ಕಾರ ಬಂದೇ ಬರ್ತದೆ. ಇವೆಲ್ಲ ಸುಳ್ಳು ಭರವಸೆ ಯಾರು ನಾವು ಕೇಳೋದು ಬೇಡ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಏನ್ ಚುನಾವಣೆ ನಡೀತಾ ಇದೆ, ಎಲ್ಲ ಮತ ಬಾಂಧವರು ಹೇಳ್ತಾ ಇದ್ವಿ, ಎಲ್ಲ ನನ್ನ ಆತ್ಮೀಯರು ಹೇಳ್ತಾ ಇದ್ವಿ, ಈ ದೇಶ ಉಳಿಸುವಂತವ್ರು ಓಟ್ ಕೊಡೋಣ, ನಮ್ಮ ಮಕ್ಕಳು ನೆಮ್ಮದಿಯಾಗಿ ಬದುಕುವಂತವ್ರು ಓಟ್ ಕೊಡೋಣ. ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಎಂಟು ದಿನಕ್ಕೊಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು, ಸಾವಿರಾರು ಜನ ಸಾಯ್ತಾ ಇದ್ರು ಭಾರತ ದೇಶದಲ್ಲಿ. ಎಲ್ಲಿದಾರ ಬಾಂಬ್ ಬಿಡುವಂತ ಟೆರರಿಸ್ಟ್ಗಳಿಗೆ ಏನಾಗಿದ್ದಾರೆ? ಯಾರು ಮಟ್ಟ ಹಾಕಿದ್ದು? ನರೇಂದ್ರ ಮೋದಿ. ಅದು ಆ ಫೋಟೋ ನೋಡಿದ ತಕ್ಷಣ ಟೆರರಿಸ್ಟ್ಗಳೆಲ್ಲ ಬಾಲ ಬಿಚ್ಚಕ್ಕಾಗ್ತಾ ಇಲ್ಲ ಪರಿಸ್ಥಿತಿ ಬಂದಿದೆ. ಭಾರತ ದೇಶ ಅಂದ್ರೆ ಪ್ರತಿಯೊಬ್ಬರು ದೇಶದ ಬಗ್ಗೆ ಪ್ರಪಂಚದಲ್ಲೇ ಎತ್ತು ನೋಡುವಂತ ನಮ್ಮ ಭಾರತೀಯರು ತಿಳ್ಕೊಳ್ಳೋಕೆ ಗೌರವದಿಂದ ಹೇಳತಕ್ಕಂಥ ಭಾರತೀಯ ಅಂತ ಹೇಳ್ತೀನಿ. ಗೌರವದಿಂದ ಹೇಳ್ಕೊಂಡ್ರೆ ಅದು ನರೇಂದ್ರ ಮೋದಿ ಒಬ್ಬರಿಂದ ಕಾರಣದ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಸಹೋದರ ಏನ್ ನೀವು ಸೇರಿದಿರಿ, ನೀವು ಮತ ಕೊಡೋದಲ್ಲ, ನಮ್ಮ ಪಕ್ಕದ ಮನೆಯಲ್ಲಿ ನಮ್ಮ ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಸಿ ಬಿಜೆಪಿಗೆ ಯಾತಕ್ಕೋಸ್ಕರ ಬಿಜೆಪಿ ಪಕ್ಷಕ್ಕೆ ಮತ ಕೊಡಬೇಕು, ಯಾತಕ್ಕೋಸ್ಕರ ಬಿಜೆಪಿ ನಿಲ್ಬೇಕು, ಇದೆಲ್ಲ ಪೂರ್ತಿ ಸವಿವರವಾಗಿ ನಿಮ್ಮ ಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ತಿಳಿಸಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಇವತ್ತಿನ ದಿನ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಚೆನ್ನಾಗಿದ್ರು ನಮ್ಮ ಕೆ ವಿ ಶಂಕರಪ್ಪನವರೆಲ್ಲ. ಅವ್ರ ತಂದೆ ಸಾವಿರಾರು ಜನಕ್ಕೆ ಉದ್ಯೋಗಗಳು ಕೊಡಿಸಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಅವ್ರ I A S officer ಆಗಿರ್ತಕ್ಕಂಥ ಸಮಯದಲ್ಲಿ. ಅಂತ ಒಬ್ಬ ಅಂತ ಒಂದು ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಇವತ್ತಿನ ದಿನ ಎರಡು ಬಾರಿ ಚುನಾವಣೆಯಲ್ಲಿ ಬಂಗಾರಪೇಟೆಯಲ್ಲಿ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವ್ರು ನಂಬಿ ಬಂದಿದ್ದಾರೆ. ಅವನ್ನ ಗೆಲ್ಲಿಸಿ ನಾವು ಕಳಿಸುವಂತ ಜವಾಬ್ದಾರಿ, ಒಬ್ಬ ಒಳ್ಳೆ ವ್ಯಕ್ತಿನ ನಾವು ಡೆಲ್ಲಿ ಕಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ನಮ್ಮ ಕಾಂಗ್ರೆಸ್ ಮುಖಂಡರು. ಬಲಗೈ ಸಮಾಜದವ್ರನ್ನ ಯಾವ ರೀತಿ ಬೇಕೋ ಆ ರೀತಿ ಉಪಯೋಗಿಸ್ಕೊಂಡು, ಬಹುಸಂಖ್ಯಾತರು ಬಲಗೈ ಸಮಾಜದವರು, ಮಾತು ಕೊಟ್ರೆ ಮಾತ್ ಮೇಲೆ ನಿಲ್ಲಂತ ವ್ಯಕ್ತಿಗಳು ಬಲಗೈ ಸಮಾಜದವರು. ಇವತ್ತಿನ ದಿನ ಆದಿನಾರಾಯಣಪ್ಪ ಕ್ಯಾಂಡಿಡೇಟ್ ಬಂದಂತ ಸಮಯದಲ್ಲಿ ಅನೇಕ ಬೋವಿ ಜನ ಸಮಾಜದ ಜನಾಂಗದವರು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟರು. ಅಲ್ಲಿ ಅವರ ಜಾತಿ ಹುಡುಗ ಇದ್ದಾನೆ, ಇಲ್ಲಿ ಒಬ್ಬ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋ ಒಬ್ಬ ವ್ಯಕ್ತಿ ಇದ್ದಾನೆ. ನಾವು ಯಾರು ನೀವು ಯಾರು ಮತ ಕೊಡ್ತೀವಿ ಅಂತ ಹೇಳಿದ್ರೆ ಜಾತಿ ಅಲ್ಲ ನಮ್ಗೆ ಮುಖ್ಯ, ತಾಲೂಕಿನ ಅಭಿವೃದ್ಧಿ ಮುಖ್ಯ ಅಂತ ಹೇಳ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟರು. ಇವತ್ತಿನ ದಿನ ಆ ಸಮುದಾಯದ ಋಣ ತೀರಿಸಿಕೊಳ್ಳುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಎಲ್ಲ ಸಮುದಾಯದವರು ಸಹ ಆ ಬೋವಿ ಸಮುದಾಯದ ಒಳ್ಳೆ ವ್ಯಕ್ತಿಯೊಬ್ಬ ಇವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಮತ ಕೊಟ್ಟು ಈ ತಾಲೂಕಿನಿಂದ ನಾವು ಅತ್ಯಧಿಕ ಮೆಜಾರಿಟಿಯನ್ನು ಕೊಟ್ಟು ಅವರನ್ನ ಲೋಕಸಭೆಗೆ ಆಯ್ಕೆ ಮಾಡಿಸಿ ನಾವು ಕಳಿಸ್ಕೊಡ್ಬೇಕಾಗಿ ಹೇಳ್ತಾ ಈ ಸಭೆಯಲ್ಲಿ ನಾವು ನಿಮ್ಮ ಹತ್ರ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರರು ಸಮಿತಿಸ್ತಾ ಇದ್ದೀನಿ. ತುಂಬಾ.